ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಪಡೆದಿದ್ದೆ SSLCಯಲ್ಲಿ ಚಿನ್ಮಯ್ ಅಲ್ಲ?
ಹೌದು ಸರ್.
625ಕ್ಕೆ 624. ಹೇಗನ್ನಿಸ್ತಾ ಉಂಟು?
ತುಂಬ ಖುಷಿ ಆಗ್ತಿದೆ ಸರ್. ಅದು ಸ್ಟೇಟಲ್ಲಿ ಸೆಕೆಂಡ್ ಬಂದದ್ದಂತೂ ತುಂಬ ಖುಷಿ.
ಓಕೆ, ಫಸ್ಟ್ ಬರ್ಬೋದಿತ್ತು ಅಂತ ಹೋಪ್ಸಿತ್ತಾ?
ಹೋಪ್ಸಿತ್ತು ಸರ್, ಆದರೆ ಸೆಕೆಂಡ್ ಬಂದು ಪರವಾಗಿಲ್ಲ ಸರ್.
ಖುಷಿ ಉಂಟು ಅದರಲ್ಲಿ.
ಹೌದು ಸರ್.
ಎಷ್ಟು ಎಫರ್ಟ್ ಹಾಕಿದ್ಯಾ?
ಎಫರ್ಟು ಟೆಂತಿಗಂತ ವಿಶೇಷ ಏನು ಹಾಕಲಿಲ್ಲ ನಾನು.
ಹ್ಞೂ
ಫಸ್ಟ್ ಸ್ಟ್ಯಾಂಡರ್ಡಿಂದ ಸಹ ಅದೇ ದಿನ ಕಲಿಸಿದ್ದು ಅದೇ ದಿನ ನಾನು ಓದ್ತಿದ್ದೆ.
ಹ್ಞೂ ಹ್ಞೂ
ಮತ್ತು ಟೆಂತಲ್ಲಿ ಅದು ಹೆಲ್ಪ್ ಆಯಿತು.
ಹ್ಞೂ
ಬೇಸಿಕ್ಸ್ ಎಲ್ಲ ಸರಿ ಗೊತ್ತಿದ್ದರಿಂದ ಟೆಂತಲ್ಲಿ ತುಂಬ ಹೆಲ್ಪ್ ಆಯಿತು.
ಅಮ್ಮ ಟೀಚರ್, ಅಪ್ಪ ಅಮ್ಮ ಇಬ್ಬರು ಟೀಚರ್, ಏನು ತುಂಬ ಒತ್ತಡ ಹಾಕ್ತಿದ್ದೀರಾ, ಕಲಿ ಕಲಿ, ಓದು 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 ಅಂತ?
ಒತ್ತಡ ಏನು ಹಾಕ್ತಿರ್ಲಿಲ್ಲ, ತುಂಬ ಸಪೋರ್ಟ್ ಮಾಡ್ತಿದ್ರು.
ಹಾಂ, ಹೌದಾ?
ಆದರೆ ಅಂದರೆ
ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ರು?
ಟೀಚರ್ಸ್ ಪಾಠ ಮಾಡಿದ್ರಲ್ಲಿ ಯಾವುದಾದ್ರೂ ಡೌಟ್ ಇದ್ದರೆ ಕ್ಲಾರಿಫೈ ಮಾಡ್ತಿದ್ರು.
ಹ್ಞೂ ಹ್ಞೂ
ತುಂಬ ಸಪೋರ್ಟ್ ಮಾಡ್ತಿದ್ರು ಸರ್.
ಓಕೆ, ದಕ್ಷಿಣ ಕನ್ನಡಕ್ಕೆ ಈ ಸಲ ಖುಷಿ ತಂದಿದೆ, ಬೆಳ್ತಂಗಡಿ ತಾಲೂಕಿಗೂ ಖುಷಿ ತಂದಿದೆ. ಯಾರೆಲ್ಲ ಯಾವ ರೀತಿ ವಿಶ್ ಮಾಡಿದರು?
ಟೀಚರ್ಸ್ ಎಲ್ಲ ತುಂಬ ಖುಷಿಪಟ್ಟರು.
ಹ್ಞೂ
ಮತ್ತು ಪೇರೆಂಟ್ಸ್ ಸಹ ತುಂಬ ಖುಷಿ ಆಯಿತು ಅವರಿಗೆ ಕೂಡ.
ಹ್ಞೂ ಓಕೆ
ಮತ್ತು ರಿಲೇಟಿವ್ಸ್ ಎಲ್ಲ ತುಂಬ ವಿಶ್ ಈಗ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಿದ್ದಾರೆ.
ಓಕೆ.
ತುಂಬ ಖುಷಿ ಆಯಿತು.
ನಿನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಎಲ್ಲ ವಿಶ್ ಮಾಡಿದ್ರಾ?
ಹಾಂ, ವಿಶ್ ಮಾಡಿದ್ರು ಸರ್.
ಏನು ಹೇಳಿದರು?
ಒಳ್ಳೆ ಮಾರ್ಕ್ಸ್ ತೆಗೆದಿದ್ಯಾ, ತುಂಬ ಖುಷಿ ಆಯಿತು ಅಂತ ಹೇಳಿದ್ರು ಸರ್.
ಹ್ಞೂ ಓಕೆ. ಹೋದ ಇದು ಒಂದೆರಡು ವರ್ಷದ ಹಿಂದೆ ದಕ್ಷಿಣ ಕನ್ನಡ ನಮ್ಮ ಕರಾವಳಿಗೆ ಯಾವಾಗಲೂ SSLCಯಲ್ಲಿ ಟಾಪ್ ಉಡುಪಿ, ದಕ್ಷಿಣ ಕನ್ನಡ. ಈ ಸಲ ದಕ್ಷಿಣ ಕನ್ನಡದಲ್ಲಿ ಸೆಕೆಂಡ್ ಸ್ಥಾನ ಪಡೆದಿದ್ದಿ. ಬಟ್ ನೆಕ್ಸ್ಟಿನ ಎಜುಕೇಷನ್ ಏನೇನು ಮಾಡಬೇಕು ಅಂತಿದ್ದಿ, ಏನೇನು ಹೋಪ್ಸ್ ಇದೆ?
ನೆಕ್ಸ್ಟು ಸೈನ್ಸ್ ತಗೊಳ್ಬೇಕಂತಿದ್ದೇನೆ.
ಹ್ಞೂ
ಮತ್ತು ಅದರಲ್ಲಿ JEE exam ಬರೆದು ಇಂಜಿನಿಯರಿಂಗ್ ಮಾಡಬೇಕಂತ ಇದ್ದೇನೆ.
ಓಕೆ. SDM ಕಲ್ತಿದ್ಯಾ, ಹೇಗೆ ಎಜುಕೇಷನ್ ಟೀಚರ್ಸ್ ಎಲ್ಲ ಯಾವ ರೀತಿ ಪಾಠ ಮಾಡೋದರಲ್ಲಿ ಜೋರಿನ ಟೀಚರ್ ಯಾರಾದರೂ ಇದ್ದಾರಾ ಅಥವಾ ಪಾಪದ ಟೀಚರ್ಸ್ ಇದ್ರಾ?
ಹಾಗೇನಿಲ್ಲ, ಎಲ್ಲರೂ ಜೋರಲ್ಲ, ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು.
ಹಾಂ, ಎಲ್ಲರೂ ಜೋರೇ ಇದ್ರಾ? <laughs> ಮತ್ತೆ
ಡೌಟ್ಸ್ ಎಲ್ಲ ಒಳ್ಳೆ ಕ್ಲಾರಿಫೈ ಮಾಡ್ತಿದ್ದರು.
ಯಾವ ರೀತಿ? ಓಕೆ.
ಮತ್ತು ಇಲ್ಲ, ಅವರು ಇನ್ಸ್ಪೈರ್ ಮಾಡ್ತಿದ್ದರು, ಒತ್ತಡ ಏನು ಕೊಡ್ತಿರಲಿಲ್ಲ.
ಟೀಚರ್ಸ್ ಇದ್ದು ಒತ್ತಡ ಏನಾದರೂ ಇತ್ತಾ? ಹ್ಞೂ ಹ್ಞೂ ಈ ಒಂದು ಮಾರ್ಕ್ ಹೇಗೆ ಕಮ್ಮಿ ಆಯಿತು?
ಇದು ಸೈನ್ಸಲ್ಲಿ ಅರ್ಧ ಮಾರ್ಕ್ಸ್ ಹೋಗ್ಬೋದಂತ ನಿರೀಕ್ಷೆ ಇತ್ತು, ಆದರೆ 1 ಮಾರ್ಕ್ಸ್ ಹೋಗಿದೆ.
ಹಾಂ, ಓಕೆ ಓಕೆ.
ರಿವ್ಯಾಲ್ಯೂಯೇಷನ್ಗೆ ಹಾಕ್ತೇನೆ, ಬರ್ಬೋದು.
ನಿಮ್ಮದು ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ಎಲ್ಲ ಸಬ್ಜೆಕ್ಟ್ ಕೂಡ ಫೇವ್ರೇಟೇ.
ಹ್ಞೂ
ಅದರಲ್ಲಿ ಸೈನ್ಸು ಮ್ಯಾಥ್ಸ್ ಎಲ್ಲ ತುಂಬ ಫೇವ್ರೇಟ್.
ಒಳ್ಳೆ ಯಾರು ಇಷ್ಟದ ಟೀಚರ್ಸ್ ಯಾರು?
ಅದು
ಹೇಳಲಿಕ್ಕೆ ಆಗೋದಿಲ್ಲ. ಮತ್ತೆ ನೆಕ್ಸ್ಟ್.
ಎಲ್ಲರಿಷ್ಟ.
ಓಕೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀಯಾ?
ಎಲ್ಲ ಟೀಚರ್ಸು, HM ಮತ್ತು teaching staff, non teaching staff ಎಲ್ಲರಿಗೂ ಕೂಡ ತುಂಬ thanks. ಮತ್ತು ಪೇರೆಂಟ್ಸಿಗೂ ಕೂಡ ನಾನು ದೊಡ್ಡ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಸುಮ್ಮನೆ ನನಗೆ ಇಷ್ಟು ಮಾರ್ಕ್ಸ್ ಬರಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರ ಸಪೋರ್ಟ್ ಹಾಗೂ ಮಾರ್ಗದರ್ಶನದಿಂದ ನನಗೆ ಇಷ್ಟು ಮಾರ್ಕ್ಸ್ ಬಂದಿದೆ. ಸೊ ಅವರೆಲ್ಲರಿಗೂ ಕೂಡ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಫಸ್ಟ್ ರಿಯಾಕ್ಷನ್ ಹೇಗಿತ್ತು ರಿಸಲ್ಟ್ ಬಂದಾಗ?
ಫಸ್ಟ್ ರಿಯಾಕ್ಷನ್ನು ತುಂಬ ಖುಷಿ ಆಯ್ತು ಅಷ್ಟೇ.
ನಿನ್ನೆ ನಿದ್ದೆ ಬಂದಿದಾ?
ನಿದ್ದೆ.
ಇವತ್ತು ಧರ್ಮಸ್ಥಳಕ್ಕೆ ಹೋಗಿದ್ಯಾ?
ಹೌದು.
ಏನು ವಿಶ್, ಯಾರು ವಿಶ್ ಮಾಡಿದ್ರು, ಏನು?
ಖಾವಂದರು ಕೂಡ ವಿಶ್ ಮಾಡಿದರು. ಮತ್ತು ಹರ್ಷೇಂದ್ರ ಕುಮಾರ್ ಸರ್ ಅವರು ವಿಶ್ ಮಾಡಿದ್ರು.
ಓಕೆ.
ನೆಕ್ಸ್ಟ್ SSLC ಓದುವವರಿಗೆ ಒಂದು ಕಿವಿ ಮಾತು.
ಯಾವ ದಿನ ಪಾಠ ಮಾಡ್ತಾರೋ ಅದೇ ದಿನ ನಾವು ಓದ್ಕೊಳ್ಬೇಕು ಮತ್ತು ರಿವೈಸ್ ಮಾಡ್ತಾ ಇರಬೇಕು ಕಾನ್ಸೆಪ್ಟ್ಸನ್ನೆಲ್ಲ. ಡೌಟ್ಗಳೇನಿದ್ದರೆ ಕ್ಲಾರಿಫೈ ಮಾಡ್ಕೊಳ್ಬೇಕು. ಅದನ್ನೇ ತಲೆಯಲ್ಲಿಟ್ಕೊಂಡು ಟೆನ್ಷನ್ ಮಾಡ್ಕೊತಿರಬಾರ್ದು. ಅದೇ ದಿನ ಕ್ಲಾರಿಫೈ ಮಾಡ್ಕೊಂಡ್ಬಿಟ್ರೆ ನಮಗೆ ತುಂಬ ಹೆಲ್ಪ್ ಆಗ್ತದೆ. ಮತ್ತು ಪ್ರಾಕ್ಟೀಸಲ್ಲಿ ಕನ್ಸಿಸ್ಟೆನ್ಸಿ ಇದ್ದರೆ ಸ್ಕೋರ್ ಮಾಡೋದು ದೊಡ್ಡ ವಿಷಯ ಏನಲ್ಲ.
ಓಕೆ.
ಡೈಲಿ ರುಟೀನ್ ಹೇಗಿತ್ತು?
ಹಾಂ.
ಡೈಲಿ ಒಂದು ಬೆಳಿಗ್ಗೆ ಒಂದು 6 ಗಂಟೆಯಿಂದ ಒಂದು 7, 7:30 ತನಕ ಓದ್ತಾ ಇದ್ದೆ. ಸಂಜೆ ಒಂದು ಸ್ಕೂಲಿಂದ ಬರುವಾಗ ಒಂದು 5 ಗಂಟೆ ಆದರೆ 5 ಗಂಟೆಯಿಂದ ಒಂದು ರಾತ್ರಿ 10 ಗಂಟೆ ತನಕ, ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ತಗೊಳ್ತಿದ್ದೆ, 10 ಗಂಟೆ ತನಕ ಅಷ್ಟೇ ಓದ್ತಾ ಇದ್ದೆ.
ಎಕ್ಸ್ಟ್ರಾ ಆ್ಯಕ್ಟಿವಿಟೀಸಲ್ಲಿದ್ದರಾ?
ನಾನು ಹಾಡ್ತೇನೆ, ಕ್ಲಾಸಿಕಲ್ ಸಿಂಗರ್ ನಾನು, ಸೀನಿಯರಲ್ಲಿ ಆಗಿದೆ. ಮತ್ತು ಬ್ರೇಕ್ ಪೀರಿಯಡಲ್ಲಿ ನಾನು ಹಾಡ್ತಾ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿದ್ದೆ.
Sports, games?
Sports ಅಷ್ಟೇನಿಲ್ಲ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.